Audio Jungle.
Sir ಹೇಳಿ ಸರ್, ತಮ್ಮ ಹೆಸರು ಹೇಳ್ಬಿಟ್ಟು ಮಾತಾಡಿ ಸರ್.
ಉದಯಕುಮಾರ್ ಜಿ ಎಸ್. ಏನು ಇವತ್ತು ರಾಜ್ಯ ಒಕ್ಕಲಿಗರ ಸಂಘದಲ್ಲಿ ಜಾತಿ ಗಣತಿಯನ್ನು ನಡೆಸಬೇಕು, ಸಮುದಾಯದ ಜನಗಣತಿಯನ್ನು ನಡೆಸಬೇಕು ಅಂತ ಹೇಳಿ ಇವತ್ತು ಒಂದು ಮನವಿ ಕೊಡುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಏನು ಉದ್ದೇಶ ಅಂತ ಅಂದರೆ, ಅವೈಜ್ಞಾನಿಕ ಜಾತಿ ಗಣತಿಯನ್ನು ಸರ್ಕಾರ ಜಾರಿಗೊಳಿಸೋದಕ್ಕೆ ರೆಡಿಯಾಗಿದೆ. ಒಂದು ವೇಳೆ ಅವೈಜ್ಞಾನಿಕ ಜಾತಿ ಗಣತಿಯನ್ನು ರದ್ದು ಜಾರಿಗೊಳಿಸಿದ್ರೆ ನಾವು ಒಕ್ಕಲಿಗ ಸಮುದಾಯಕ್ಕೆ ಅನ್ಯಾಯ ಆಗುತ್ತೆ. ಅನ್ಯಾಯ ಆಗುತ್ತೆ ಅಂತ ಅಂದರೆ ನಾವು ವೈಜ್ಞಾನಿಕವಾಗಿ ತಿಳಿಸ್ಬೇಕು ಅಂತಂದರೆ ನಮ್ಮ ಸಮುದಾಯದಲ್ಲಿ ಎಷ್ಟು ಜ ಜನಗಣತಿ ಆಗಿ ವೈಜ್ಞಾನಿಕವಾಗಿ ಆಗಿದ್ದಾಗ ಮಾತ್ರ ನಾವು ಕಾನೂನಾತ್ಮಕವಾಗೂ ಈ ಒಂದು ಹೋರಾಟವನ್ನು ಮಾಡೋದಕ್ಕೆ ಸಾಧ್ಯ. ಹಾಗಾಗಿ ನಾವು ಸಮುದಾಯದ ಜನಗಣತಿಯನ್ನು ಮಾಡಿ ಅಂತ ಹೇಳಿ ಒಂದು ವಿಷಯದ ಬಗ್ಗೆ ಇವತ್ತು ಮನವಿ ಕೊಟ್ಟಿದ್ವಿ. ಇನ್ನೊಂದೇನು ಅಂತಂದರೆ ಕಾರ್ಯದರ್ಶಿಗಳಿಗೆ.
ಯಾರಿಗೆ ಕೊಟ್ಟಿದ್ದೀರಾ ಸರ್ ಮನವಿ? ಹಾಂ, ಓಕೆ ಓಕೆ ಸರ್. ಮತ್ತು ಇವಾಗ ಜಾತಿ ಗಣತಿ ಬಗ್ಗೆ ಹೇಳ್ತಾ ಇದ್ರಿ, ಅದು ವೈಜ್ಞಾನಿಕವಾಗಿ ಆಗಿಲ್ಲ ಅಂತ ಹೇಳ್ತೀರಾ, ಅದಕ್ಕೆ ನೂರ ಎಂಬತ್ತು ಕೋಟಿ ಕೂಡ ಖರ್ಚು ಮಾಡಿದ್ದಾರೆ ಸರ್ಕಾರದ ವತಿಯಿಂದ.
ಹ್ಞೂ ಹ್ಞೂ
ಏನು ಹೇಳ್ತೀರಾ ಸರ್ ಇದಕ್ಕೆ?
ಸರ್, ಜಾತಿ ಗಣತಿ ಮಾಡೋದಕ್ಕೆ ಸರ್ಕಾರಕ್ಕೆ ಅವಕಾಶನೇ ಇಲ್ಲ ಕಾನೂನಾತ್ಮಕವಾಗಿ. ಮತ್ತು ಅದನ್ನು ಮಾಡಿರೋದು ಶೈಕ್ಷಣಿಕ ಒಂದು ಜ ಜನಗಣತಿ ಶೈಕ್ಷಣಿಕವಾಗಿ ಮಾಡಿರೋದು. ಮತ್ತು ಇನ್ನೊಂದೇನು ಅಂತ ಅಂದರೆ ಅದು ಹತ್ತು ವರ್ಷದೊಳಗಡೆ ಇರಬೇಕು. ಈಗ ಆಲ್ರೆಡಿ ಅದನ್ನು ಮಾಡಿ ಹದಿನಾಲ್ಕು ವರ್ಷ ಆಗಿದೆ. ಹದಿನಾಲ್ಕು ವರ್ಷದಿಂದ ಎಷ್ಟು ಸ ಜನಸಂಖ್ಯೆ ಏರಿಕೆ ಆಗಿದೆ. ಹದಿನಾಲ್ಕು ವರ್ಷಕ್ಕೂ ಇಲ್ಲಿಗೂ ವ್ಯತ್ಯಾಸ ಇಲ್ವಾ? ಈಗ ಅದನ್ನು ಜಾರಿ ಮಾಡಿದ್ರೆ ಈಗ ಈಗ ಬಂದಿರುವಂತಹ ಜನಸಂಖ್ಯೆಗೆ ನ್ಯಾಯ ಎಲ್ಲಿ ಸಿಗುತ್ತೆ? ಆವಾಗ ಸಮು ಎಷ್ಟೋ ಸಮುದಾಯಗಳು ಅದರಿಂದ ವಿಕ್ಟಿಮೈಸೇಷನ್ ಆಗ್ತವೆ, ಅದಕ್ಕೆ ವಂಚಿತರಾಗ್ತಾರೆ. ಅದಾಗಬಾರ್ದು ಅನ್ನೋದಕ್ಕೋಸ್ಕರ ಈ ವೈಜ್ಞಾನಿಕವಾಗಿ ನಾವು ರಾಜ್ಯ ಒಕ್ಕಲಿಗರ ಸಂಘದಿಂದ ಅದನ್ನು ಕಾನೂನಾತ್ಮಕವಾಗಿ ಎದುರಿಸಬೇಕು ಅಂತಂದರೆ ನಾವು ಜನ ಸಮುದಾಯದ ಜನಗಣತಿಯನ್ನು ಮಾಡಿ ನಾವು ಸರಿ ಮಾಡ್ಕೋಬೇಕು.
ಸರ್, ಇದ್ರ ಬಗ್ಗೆ ಸರ್ಕಾರದ ಪ್ರತಿನಿಧಿಗಳಿಗೆ ಏನು ಹೇಳಿಲ್ವಾ ನೀವು? ಮನವಿ ಕೊಟ್ಟಿಲ್ವಾ?
ಈಗ ಆಲ್ರೆಡಿ ರಾಜ್ಯ ಒಕ್ಕಲಿಗ ಸಂಘದವರು, ನಮ್ಮ ಸಚಿವರು ಎಲ್ಲರೂ ಸಹ ಧ್ವನಿಗೂಡಿಸಿದ್ದಾರೆ. ಆದರೆ ವೈಜ್ಞಾನಿಕವಾಗಿ ಜಾತಿ ಗಣತಿ ನಾವು ಸಮುದಾಯ ನಮ್ಮ ಸಂಘದಿಂದ ಮಾಡಿಸಿಟ್ಕೊಂಡ್ರೆ ಕಾನೂನಾತ್ಮಕವಾಗಿ ಹೋರಾಟ ಮಾಡ್ಬೋದು. ಕಾನೂನಾತ್ಮಕವಾಗಿ ಹೋರಾಟ ಮಾಡೋದಕ್ಕೆ ನಮಗೆ ಒಂದು ರೈ ನಮಗೆ ದಾಖಲೆಗಳಿರ್ತದೆ. ಆವಾಗ ರಾಜ್ಯ ಸರ್ಕಾರ ವೈಜ್ಞಾನಿಕ ಜ್ಞಾನಿಕ ನಾವು ಸ್ಟೇ ಆರ್ಡರ್ ತಂದು ಅದನ್ನು ಕ್ಯಾನ್ಸಲ್ ಮಾಡಿಸ್ಬೋದು. ನಮ್ಮ ಹತ್ರ ಯಾವುದೇ ದಾಖಲೆಗಳಿಲ್ದೇ ನಾವು ಕ್ಯಾನ್ಸಲ್ ಮಾಡಿ ಅಂತಂದರೆ ಹೆಂಗೆ ಮಾಡ್ತಾರೆ?
ಹಾಂ, ಓಕೆ ಸರ್.
ಇದು ನಮ್ಮ ಉದ್ದೇಶ.
ಇನ್ ಕೇಸ್ ಏನಾದರೂ ಹಳೆ ವರದಿನೇ ಅದು ಅನುಷ್ಠಾನಕ್ಕೆ ತಂದರೆ ಏನು ಮಾಡ್ತೀರಾ?
ಮುಂದೆ ಅದನ್ನು ನಮ್ಮ ಸಮುದಾಯದ ಗುರುಗಳು ಎಲ್ಲ ಸೇರಿ ಅದನ್ನು ಒಂದು ದೊಡ್ಡ ಮಟ್ಟಕ್ಕೆ ಒಂದು ಹೋರಾಟದನ್ನು ಹಮ್ಮಿಕೊಳ್ಳೋದು, ಮತ್ತು ನಮ್ಮ ಸಮುದಾಯಕ್ಕೆ ಆಗುವ ಒಂದು ವಂಚಿತರಾಗೋದನ್ನು ಸರ್ಕಾರ ಗಮನಕ್ಕೆ ತಂದು ಅದನ್ನು ಸರಿಪಡಿಸುವಂಥ ಒಂದು ಕೆಲಸನ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀವಿ ಸರ್.